ಇಲಾಖೆ, ಕರ್ನಾಟಕ ಸರ್ಕಾರ ಅವರು ಕೂಡ ಜೊತೆಯಾಗಿದ್ದಾರೆ. ಡಾಕ್ಟರ್ ಎನ್ ಮಂಜುಳಾ, ಮಾನ್ಯ ಸರ್ಕಾರದ ಕಾರ್ಯದರ್ಶಿಗಳು, ಮೂಲಭೂತ ಅಮೃತ ಹಸ್ತದಿಂದ ಜೊತೆಯಾಗಿದ್ದಾರೆ. ಸನ್ಮಾನ
ನವ ಮತ್ತು ನವೀಕರಿಸಬಹುದಾದ ಇಂಧನ ಇಲಾಖೆ, ಕರ್ನಾಟಕ ಸರ್ಕಾರ ಇವರ ಆಶ್ರಯದಲ್ಲಿ ಕ್ರೆಡಲ್ ಹಾಗೂ ಬೆಸ್ಕಾಂ ಅನುಷ್ಠಾನಗೊಳಿಸಿರುವ ಕುಸುಮ್ ಸಿ ಫೀಡರ್ ಮಟ್ಟದ
ಪಂಪ್ ಸೆಟ್ಗಳಿಗೆ ಅನುಕೂಲವಾಗಲಿದೆ ಈ ಯೋಜನೆಯಿಂದ. ಬಟನ್ ಒತ್ತಿ ಚಾಲನೆಯನ್ನ ನೀಡ್ತಾ ಇದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು. ಜೊತೆಯಾಗಿದ್ದಾರೆ ಮಾನ್ಯ ಸಚಿವರಾದ ಕೆಜೆ ಜಾರ್ಜ್ ಅವರು. ಬಂಧುಗಳೇ, ಇದು ರೈತರಿಗೆ ವರದಾನವಾಗುತ್ತಿರುವಂತಹ ಯೋಜನೆ ಪ್ರಧಾನಮಂತ್ರಿ ಕುಸುಮ್ ಕಾಂಪೊನೆಂಟ್ ಸಿ ಅಡಿಯಲ್ಲಿ ಸೌರೀಕರಣ ಯೋಜನೆ. ರೈತ ಬಂಧುಗಳ ಬದುಕಿನಲ್ಲಿ ನೆನಪಿನಲ್ಲಿ ಉಳಿಯುವಂತಹ, ಸುವರ್ಣಾಕ್ಷರದಲ್ಲಿ ಬರೆದಿಡಬಹುದಾದಂತಹ, ಅವರ ಬದುಕನ್ನ ಹಸನು ಮಾಡುವಂತಹ ಮಹತ್ತರ ಯೋಜನೆ ಪಿಎಂ ಕುಸುಮ್ ಕಾಂಪೊನೆಂಟ್ ಸಿ ಅಡಿಯಲ್ಲಿ ಸೌರೀಕರಣ ಯೋಜನೆ.
ಒಂದು ಸ್ಟೇಷನ್ ತೊಂಡೆಬಾವಿಗೆ ಹೋಗುತ್ತೆ ಸರ್, ಇನ್ನೊಂದು ಮಾಚನಹಳ್ಳಿಗೆ ಹೋಗುತ್ತೆ. ಮಂಚನಹಳ್ಳಿಗೆ 6.5 ಮೆಗಾವಾಟ್ ಸರ್, ಇಲ್ಲಿ 6.5 ಮೆಗಾವಾಟ್, ಇದಕ್ಕೆ 13.5 ಮೆಗಾವಾಟ್, ಟೋಟಲ್ ಸೇರಿ 20 ಮೆಗಾವಾಟ್. ತೊಂಡೆಬಾವಿ ಸ್ಟೇಷನ್ಗೆ 13.5 ಮೆಗಾವಾಟ್. ಇಷ್ಟು ಎಕರೆ ಜಮೀನು, 38 ಎಕರೆ ಜಮೀನು ಇದಕ್ಕಾಗಿ ಬಳಕೆ ಆಗುತ್ತೆ sir.
Total ರಫ್ಲಿ 5,000 pumps it is catering power, sir.
ಎರಡು ಸೇರಿ 28 ಎಕರೆನಾ?
ಎಸ್.
ಅದಕ್ಕೆ 38, ಅದು 38 ಸರ್, ಅದಕ್ಕೆ 38 ಸರ್. ಇಲ್ಲಿ
ಲ್ಯಾಂಡ್ ಏರಿಯಾ 28, 38. Programme, Government of India programme ಆದ್ರೂ ಕೂಡ ನಾವು ಜಾಸ್ತಿ ಕೊಡೋದು.
ನಾವೇ ಮಾಡ್ತಾ
ನೀವು ಕೊಟ್ಟಿಲ್ಲ.
ಇವರು ಜಮೀನು ಬಿಟ್ಕೊಟ್ಟಿಲ್ಲ ಸರ್. ಬೇರೆ ರೈತರು ಜಮೀನನ್ನು ಬಿಟ್ಕೊಟ್ಟಿದ್ದಾರೆ, ತಮ್ಮ ಜಮೀನು ಸ್ಟೇಷನ್ ಸಲುವಾಗಿ ಕೊಟ್ಟಿದ್ದಾರೆ. ಇವರು
ಎಲ್ಲ ಖಾಸಗಿ ಜಮೀನಲ್ವಾ?
ಇವರಿಗೆ ಅನುಕೂಲ ಬರ್ತದೆ.
ನಿಮ್ಗೆ ಅನುಕೂಲ ಆಗುತ್ತೆ.
ಆಗಮಿಸಿದ್ದಾರೆ. ಮುಖ್ಯಮಂತ್ರಿಗಳಿಗೆ ಸ್ವಾಗತ, ಸುಸ್ವಾಗತ. ಹಾಗೆಯೇ ಮಾನ್ಯ ಸಚಿವರುಗಳಾದ ಡಾಕ್ಟರ್ ಎಂ.ಸಿ. ಸುಧಾಕರ್ ಅವರು ಹಾಗೂ ಶಾಸಕರು, ಎಲ್ಲ ಗಣ್ಯರು ಇದೀಗ ಆಗಮಿಸುತ್ತಿದ್ದಾರೆ. ಮುಖ್ಯಮಂತ್ರಿಗಳು ನಿಮ್ಮೆಲ್ಲರಿಗೂ ಸಹ ಶುಭಾಶಯಗಳನ್ನು ಕೋರ್ತಾ ಇದ್ದಾರೆ.
ಮುಂದುವರೆದು ಹಲವಾರು ವರ್ಷಗಳಿಂದ ಸೋಲಾರ್ ಎನರ್ಜಿಯನ್ನ ಈಗಾಗಲೇ ಅಭಿವೃದ್ಧಿಪಡಿಸಿ ನಮಗೆ ರಾಜ್ಯಕ್ಕೆ ವಿವಿಧ ಎಸ್ಕಾಂಗಳಿಗೆ ಕೊಡ್ತಾ ಇದ್ದಾರೆ. ಇದು ಈ ಒಂದು ಕಾರ್ಯಕ್ರಮ ಶಾಸಕರು, ವಿಧಾನ ಪರಿಷತ್ ಶ್ರೀ ML Anil Kumar sir, MD Ravindra Karlimann ಅವರು ಇಲ್ಲಿ ನಮ್ಮೊಟ್ಟಿಗಿದ್ದಾರೆ. ಅವ್ರಿಗೂ ಸಹ ರಾಜ್ಯವನ್ನು ತೆಗೆದುಕೊಂಡು ಹೋಗ್ತಿರ್ತಕ್ಕಂತಹ ಕ್ರೆಡಲ್ನ ಅಧ್ಯಕ್ಷರಾದಂತಹ ಸನ್ಮಾನ್ಯ ಶ್ರೀ ರಾಜೇಗೌಡ ಕೊಡ್ತಾನೆ.
ನೀಡಲಿದೆ. ರೈತ ಪರವಾಗಿರುವಂತಹ, ರೈತರ ಹಿತ ಕಾಯುವಂತಹ, ರೈತರ ಸಂಕಷ್ಟವನ್ನ ಪರಿಹರಿಸುವಂತಹ ವಿಶಿಷ್ಟವಾದ ವಿನೂತನ ಯೋಜನೆಯನ್ನ ಜ್ಯೋತಿ ಬೆಳಗಿಸುವುದರ ಮುಖೇನ ವಿದ್ಯುಕ್ತವಾಗಿ ಉದ್ಘಾಟಿಸಿದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು.
ಬಂಧುಗಳೇ ಗಮನಿಸಿ, ಕುಸುಮ್ ಸಿ ಯೋಜನೆಯಡಿ ಸೋಲಾರ್ ಘಟಕಗಳು ಸ್ಥಾಪನೆಯಾದಾಗ ಮುಂದಿನ 20
ನಗರದ ಗ್ರಾಮಗಳಿಗೆ ಅನುಕೂಲವಾಗಲಿದೆ. ಇದು ನೋಡಿ, ತೊಂಡೆಬಾವಿ ಪ್ರಸ್ತಾವನೆ 13 ಮೆಗಾವ್ಯಾಟ್ ಸೌರ ಸಾಮರ್ಥ್ಯ, 10 ಹೋಬಳಿಗಳು, 69 ಗ್ರಾಮಗಳು.
ತುಮಕೂರು 4 ಮೆಗಾವ್ಯಾಟ್ ಸೌರ ಸಾಮರ್ಥ್ಯ, 12 ಗ್ರಾಮಗಳು, 4 ಕೃಷಿ ಫೀಡರ್ಗಳು, 936 ಕೃಷಿ ಪಂಪ್ಸೆಟ್ಗಳು.
ಸನ್ಮಾನ್ಯ ಎಚ್.ಕೆ. ಪಾಟೀಲ್ ಸಾಹೇಬರು ಕೊಡ್ತೇನೆ ಸರ್. ನಮ್ಮ ಇಲಾಖೆಯ ಅಪರ ಮುಖ್ಯ ಕಾರ್ಯದರ್ಶಿಗಳು
ಶಿವಶಂಕರ್ ರೆಡ್ಡಿ ಅವರು ಇಲ್ಲಿ ಅಲ್ಲಿ ಮುಖ್ಯಮಂತ್ರಿಗಳ ಬಳಿಗೆ ತೆರಳಬೇಕಾಗಿ ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ.
ಲಿಪಿ ಮನೆ
ಕೃಷಿ ಮಹತ್ತರ ಕೊಡುಗೆಯನ್ನು ನೀಡ್ತಾ ಇದೆ. ಸುಸ್ಥಿರ ಕೃಷಿ ನಿರ್ವಹಣೆಗೆ ನೀರಾವರಿ ಪಂಪ್ಸೆಟ್ಗಳು ಅನಿವಾರ್ಯವಾಗಿದೆ. ಈಶ್ವರ್ ಅವರು ಅವರಿಗೆ ಗೌರವವನ್ನು ನೀಡ್ತಾ ಇದ್ದಾರೆ. ಧನ್ಯವಾದಗಳು.
Mister Sridhar is with us. ಅವರು ಸಹ ಹಾರ್ದಿಕ ಸ್ವಾಗತವನ್ನು ಕೋರ್ತಾ, ಮತ್ತೆ ವೈಶಾಲಿರವರು.
ಅನುಕೂಲ ಆಗಿದೆ ಸರ್.
ಆ
ಅನುಕೂಲ ಆಗಿದೆ, ಅನುಕೂಲ ಆಗಿದೆ.
ಪಂಪ್ ಸೆಟ್ಗಳಿಗೆ ಎಲ್ಲ ಅನುಕೂಲ ಆಗುತ್ತಾ?
ಅನುಕೂಲ ಆಗುತ್ತೆ ಸರ್.
ಆ
ಹೌದು, ಅನುಕೂಲ ಆಗುತ್ತೆ.
ಈಗ ಇದು ಇದರಿಂದ ರಾತ್ರಿ ಹೊತ್ತು ನೀವು ಹೋಗ್ಬೇಕಾಗಿಲ್ಲ, 7 ಗಂಟೆ ಹಗಲೊತ್ತೇ ಕೊಡ್ತೀವಿ ಕರೆಂಟನ್ನ.
ಹೌದು ಹೌದು.
ಆ
ಹೌದು ಸರ್.
ನೀವು ಹಗಲೊತ್ತಾಗೋದ್ರಿಂದ ರಾತ್ರಿ ಹೊತ್ತು ಹೋಗ್ಬೇಕಾಗಿಲ್ಲ ಇನ್ನು.
ಇಲ್ಲ ಇಲ್ಲ ಸರ್, ಇಲ್ಲ ಸರ್, ಸರಿ ಮತ್ತೆ ಸರ್, ಇದನ್ನೇ ಕಂಟಿನ್ಯೂ ಮಾಡಿದ್ರೆ ಸಾಕು ಸರ್.
3 ಫೇಸ್ನಲ್ಲಿ 7 ಗಂಟೆ 7 ಗಂಟೆ ಹಗಲೊತ್ತೆ ಇದರಿಂದ ಸಿಗುತ್ತೆ.
ಹೌದು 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 ಸರ್.
ಇದು 2021ರಲ್ಲಿ ಪ್ರಾರಂಭ ಆಯಿತು. 2021ರಲ್ಲಿ ಜಾರ್ಜು 23ರಲ್ಲಿ ನಮ್ಮ ಸರ್ಕಾರ ಬಂತು. ಕೆ.ಜೆ. ಜಾರ್ಜ್ ಅವರು ಇಂಧನ ಸಚಿವರಾದ ಮೇಲೆ ಅವರು ಹಿಂದೆ ಇದ್ದಂಥ ಸರ್ಕಾರ ಪ್ರಾರಂಭ ಮಾಡಲಿಲ್ಲ ಇದನ್ನ. ಇವರು ಜಾರ್ಜು ಮಂತ್ರಿ ಆದ್ಮೇಲೆ ನಮ್ಮ ಸರ್ಕಾರ ಇದನ್ನ ಮಾಡಿದೆ.
ಹೌದು ಹೌದು ಹೌದು. ಇದಕ್ಕೆ ಧನ್ಯವಾದಗಳು.
ಗೊತ್ತಾಗಿದೆಯಾ?
ಗೊತ್ತಾಗಿದೆ ಸರ್.
ಸರಿ, ಓಕೆ, thank you.
Sir ನಮಸ್ಕಾರ. ಷಡಕ್ಷರಿ ನಮಸ್ಕಾರ, ನಮಸ್ಕಾರ. ಈ ಕಡೆ ಷಡಕ್ಷರಿ ಸರ್, ನಿಮ್ಮಲ್ಲಿ ಇಲ್ಲ ಇಲ್ಲಿ ನಿಂತಿದೆ.
ಹಾ ಸರಿ. ಹಾ ಹಾ ಹಾ
ನಮ್ಮಲ್ಲಿ ಬೇಡಿಕೆ ಹೆಚ್ಚಿಗೆ ಇದೆ. ಇನ್ನೂ ಒಂದು ಐದಾರು ಕಡೆ ಮಾಡಿಕೊಡಿ ಅಂತೇಳಿ ನಮ್ಮ ರೈತರ ಒತ್ತಾಯ.
ಇಲ್ಲ, ಮಾಡ್ತೀವಿ. ಇದು ಏನಂತಂದ್ರೆ ಇದು ಕೇಂದ್ರ ಸರ್ಕಾರದ ಕಾರ್ಯಕ್ರಮ. ಆದ್ರೆ ಕೇಂದ್ರ ಸರ್ಕಾರದ ಕಾರ್ಯಕ್ರಮ ಆದರೂ ಕೂಡ ನಾವು 50% ಸಬ್ಸಿಡಿ ಕೊಡ್ತೀವಿ. ಕೇಂದ್ರ ಸರ್ಕಾರ ಕೊಡೋದು 30% ಮಾತ್ರ. ಕುಸುಮ್ ಬಿಗೆ, ಕುಸುಮ್ ಸಿಗೆ 1 ಕೋಟಿ 3 ಲಕ್ಷ ಕೊಡ್ತಾರೆ ಒಂದು ಮೆಗಾವ್ಯಾಟ್ಗೆ ಕೇಂದ್ರ ಸರ್ಕಾರ. ಇನ್ನು ಉಳಿದದೆಲ್ಲ ನಾವೇ ಮಾಡಿ ಹಾಕಿ ಮಾಡ್ತಕ್ಕಂಥದ್ದು. ನೀವು ಕೇಂದ್ರ ಸರ್ಕಾರದ ಜೊತೆ ಮಾತನಾಡಿ ನೀವೇನು ಇನ್ನೂ ಹೆಚ್ಚು ಮಾಡಬೇಕು ಅಂತ ಇದ್ರೆ ಅದ್ರ ಬಗ್ಗೆ ಪರಿಶೀಲನೆ ಮಾಡ್ತೀವಿ.
ಆಗಲಿ. Thank you sir.
ಆಮೇಲೆ ಭೂಮಿ ಸಿಗಬೇಕು, ಭೂಮಿ ಸಿಗಬೇಕು.
ಭೂಮಿ ಕೊಡ್ತಾ ಇದ್ದೀವಿ ಸರ್.
ತಾವೇ ಕೊಡೋದು ಅಥವಾ ಗೌರ್ಮೆಂಟ್ ಜಾಗ ಎಲ್ಲಿ ಭೂಮಿ ಸಿಗುತ್ತೆ ಅಲ್ಲಿ ಮಾಡ್ತೀವಿ.
ಈಗ ಸರ್ಕಾರಕ್ಕೆ ಕೊಡ್ತೀವಿ ಸರ್, ಖಾಸಗಿನೂ ಕೊಡ್ತೀವಿ. ಇನ್ನು 6 ಜಾಗನ ಆಯ್ಕೆ ಮಾಡಿದ್ದೀವಿ.
ಒಂದು ಎಕರೆಗೆ ಲೀಸ್ ಅಮೌಂಟು 25,000.
ಅದನ್ನ ಜಾಸ್ತಿ ಮಾಡಿ ಅಂತ ಕೇಳ್ತಾರೆ ನಮ್ಮ ರೈತರು.
ಜಾಸ್ತಿ ಮಾಡೋದು ಕಷ್ಟ. 25,000 ನೀನು ಏನೇ, ನೀನು ಒಂದು ಎಕರೆಗೆ ಒಂದು 25,000 ಉಳಿಸ್ತೀಯ ನೀನು? ರೈತ ಅಲ್ಲ ನೀನು?
ಧನ್ಯವಾದಗಳು. ಇನ್ನು ಗದಗಿನ ಫಲಾನುಭವಿಗಳ ಜೊತೆಯಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿಂದ ನೇರ ಸಂವಾದ.
ಗದಗನ್ನ ಯೂಸ್ ಮಾಡಬೇಕಾಗಿ ವಿನಂತಿ. ಗದಗ ಗದಗ
ಸರ್ ನಮಸ್ಕಾರ.
ಗದಗಲ್ಲ?
ಹೌದು ಸರ್.
ಮಾತಾಡ್ರಿ.
ಸರ್,
ಮಾತಾಡ್ರಿ ಮಾತಾಡ್ರಿ, ಕೇಳಿಸ್ತದ.
ಮಾನ್ಯ ಮುಖ್ಯಮಂತ್ರಿಗಳಿಗೆ ತುಂಬ ಹೃದಯದ ಅಭಿನಂದನೆಗಳು. ಈಗ ಈ ಯೋಜನೆ ಬಹಳ ದಿನದಿಂದ ಎಲ್ಲ ರೈತರ ಬೇಡಿಕೆಯಾಗಿತ್ತು. ತಾವು ಧೀಮಂತ ನಾಯಕರು ಹಾಗೂ ರೈತಪರ ಚಿಂತಕರಾಗಿರುವುದರಿಂದ ರಾತ್ರಿ ಹೊತ್ತು ರೈತರಿಗೆ ಅನಾನುಕೂಲ ತೊಂದರೆಯಾಗಿರುವುದರಿಂದ ಹಗಲು ಹೊತ್ತಿನಲ್ಲಿಯೇ ಈ ಒಂದು ಯೋಜನೆ ಮಾಡಿರುವುದರಿಂದ ನಮ್ಮ ಸರ್ಕಾರಕ್ಕೆ ಇಂಧನ ಸಚಿವರಾಗಿರ್ತಕ್ಕಂಥ ಜಾರ್ಜ್ ಸಾಹೇಬ್ ಅವರಿಗೆ ನಮ್ಮ ಗದಗ ಜಿಲ್ಲೆಯ ಎಲ್ಲ ರೈತರ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನು ನಾನು ರೈತರ ಪರವಾಗಿ ತಮಗೆ ನಮ್ಮ ಸರ್ಕಾರಕ್ಕೆ ಸಲ್ಲಿಸ್ತಾ ಇದ್ದೇನೆ.
ಸಂಕನೂರ್, MLC Sankanur, ಇದು ಯಾವಾಗ ಪ್ರಾರಂಭ ಆಯ್ತು ಗೊತ್ತು ಕೇಂದ್ರ ಸರ್ಕಾರದಲ್ಲಿ?
ಮಾನ್ಯ ಮುಖ್ಯಮಂತ್ರಿಗಳಿಗೆ, ಮಾನ್ಯ ಸಿದ್ದರಾಮಯ್ಯ ಅವರಿಗೆ ನಮಸ್ಕಾರಗಳು. ಸರ್ಗೆ ತಮಗೆ ನಾವು ಅಭಿನಂದನೆ ಸಲ್ಲಿಸ್ತೀನಿ. ಇಂಧನ ಸಚಿವರಿಗೆ ಕೂಡ ಅಭಿನಂದನೆ ಸಲ್ಲಿಸ್ತೀನಿ. ಕೇಂದ್ರ ಸರ್ಕಾರ 2019ರೊಳಗೆ ಈ ಕುಸುಮ ಯೋಜನೆ ಜಾರಿ ತಂದಾರ, ಅದನ್ನು ನೀವು ಇಂಪ್ಲಿಮೆಂಟ್ ಮಾಡಿರಿ ಸರ್. ಆದ್ರೆ ಹಿಂದಿನ ಸರ್ಕಾರ ಮಾಡಿಲ್ಲ ಅಂತಲ್ಲ, ನೀವು ಯಾವುದೇ ಒಂದು ಯೋಜನೆ ಜಾರಿ ಅದನ್ನು ತನ್ನ ಟೈಮ್ ತಗೊಂಡ ಸರ್, ಅವರು ಪ್ರಯತ್ನ ಮಾಡ್ಯಾರ. ಅದ್ರ ಬಾಕಿ ಏನಪ್ಪ ಅಂದ್ರೆ ನಿಮ್ಮ ಅವಧಿಯೊಳಗೆ ಜಾರಿ ಮಾಡಿ, ಇಂಪ್ಲಿಮೆಂಟ್ ಮಾಡಿರಿ. ತುಂಬ ಹೃದಯದ ಅಭಿನಂದನೆಗಳನ್ನ ಸರ್ಕಾರಕ್ಕೆ, ನಿಮಗೆ ಮತ್ತು ಇಂಧನ ಸಚಿವರಿಗೆ ನಾನು ಸಲ್ಲಿಸಲಿಕ್ಕೆ ಬಯಸ್ತೇನೆ.
Thank you, thank you. ಅದನ್ನ ಜನಗಳಿಗೆ ಮೆಸೇಜ್ ಹೋಗ್ಬೇಕು ಸರಿಯಾಗಿ ರೀತಿಯಲ್ಲಿ. ಹಿಂದಿನ ಸರ್ಕಾರ ಪ್ರಯತ್ನನೇ ಮಾಡಲಿಲ್ಲ.
ಮಾತಾಡ್ತೀನಿ. ಏ ಹಂಗೇನ್ ಮಾಡಿ ಸರ್, ಮಾಡಿ ಸರ್, ಟೈಮ್ ತಗೊಂತ ಸರ್.
ಮಾಡಿ 2021ರಲ್ಲಿ ಪ್ರಾರಂಭ ಆಯಿತು.
ಸರ್, ನಮ್ಮದು ಕೇಂದ್ರದ 2019ಕ್ಕೆ ಇಂಪ್ಲಿಮೆಂಟ್ ಮಾಡಿ ಸರ್.
ನೀವೇ ಇದ್ರಿಲ್ಲ
ಮೋದಿ ಅವರು 2019ಕ್ಕೆ ಜಾರಿ ತಂದಾರ. ಇದು ಎಲ್ಲ ಜಗ ಕೊಡೋ ರೈತರು ಜಗ ಕೊಡೋದು sir.
ನಮ್ಗೆ. ನೋಡಪ್ಪ, ಇದು ಕೇಂದ್ರ ಸರ್ಕಾರದ programme
Yes sir, yes sir. But ನಿಮ್ದು ಕಾಂಟ್ರಿಬ್ಯೂಷನ್ ಐತಿ, ನಿಮ್ ಕಾಂಟ್ರಿಬ್ಯೂಷನ್ ಐತಿ ಸರ್, ನಿಮ್ ಸಹಕಾರ.
ಅಲ್ವಾ? ನಮ್ಮ ಕಾಂಟ್ರಿಬ್ಯೂಷನ್ 50%,
ಎಸ್ ಸರ್, ಅಭಿನಂದನೆಗಳು ಸರ್, ಅಭಿನಂದನೆಗಳು.
ನಿಮ್ ಕೇಂದ್ರ ಸರ್ಕಾರದ 30%.
ಹೇಳಿ ಸರ್, ಜಾಸ್ತಿ ಮಾಡೋದು ಅಂತ ಹೇಳುದು ಅವರಿಗೆ. ಈಕ್ವಲ್ ಶೇರ್ ಮಾಡೋದು ಅಂತ ಹೇಳ್ತೀವಿ sir.
ನೀನು ಹೇಳು, ಅವ್ರಿಗೆ ಹೇಳ್ಬೇಕು, ಅವ್ರಿಗೆ ಹೇಳ್ಬೇಕು 70 ಮಾಡ್ರಿ ಅಂತ ಹೇಳ್ಬೇಕು ಅವ್ರಿಗೆ.
Yes sir, yes sir, yes sir. ಹಾಗೆ Okay okay sir, thank you.
ಗದಗ್ನ ನಂತರ
H K Patil, ಇದೊಂದು ಹಿಸ್ಟಾರಿಕಲ್ ಆಗಿ ಮಾಡ್ತಾ ಇರ್ತಕ್ಕಂಥ ಯೋಜನೆ. ಇದರಿಂದ ರೈತರಿಗೆ, ಪಂಪ್ಸೆಟ್ಗಳಿಗೆ ಬಹಳ ಅನುಕೂಲ ಆಗ್ತದೆ. ಇದು ರಾಜ್ಯ ಸರ್ಕಾರ 50%, ಕೇಂದ್ರ ಸರ್ಕಾರ 30%, ಇನ್ನು 20% ಇನ್ವೆಸ್ಟ್ ಕುಸುಮ್ ಬಿ.
ಬಹಳ ನೀವು ರಾಜ್ಯ ಸರ್ಕಾರದಿಂದ 50% ಕೊಡೋದೇನಿದೆ ಅದು ಬಹಳ ದೊಡ್ಡ ಮೊತ್ತವೇ ಸರ್.
ಇದು ಕುಸುಮ್ C.
ಕೇಂದ್ರ ಸರ್ಕಾರದ 30 ಇದ್ದದನ್ನು ಏನು ಜಾಸ್ತಿ ಮಾಡಬೇಕು. ಆದರೆ ಅದ್ರ ಜೊತೆಗೆ ಈ ರೈತರ ಭೂಮಿಯನ್ನ ಏನು ನಾವು ಲೀಸ್ ಮೇಲೆ ತಗೊಳ್ತೀವಿ, ಆ ಒಂದು ಲೀಸ್ ಮನಿ ಈಗ 25,000 ಮಾತ್ರ ಇದೆ. ಅದು ಹೆಚ್ಚಾಗೋದಕ್ಕೆ ತಾವು ದಯಮಾಡಿ ಗಮನ ಹರಿಸ್ಬೇಕು sir.
No, this project is Government of India project. We are contributing 50% and the Government of India is contributing 30%.
ಹೌದು.
So far as the Kusum B is concerned. Kusum C ನಲ್ಲಿ ಒಂದು ಮೆಗಾವ್ಯಾಟ್ಗೆ 1 ಕೋಟಿ 3 ಲಕ್ಷ ರೂಪಾಯಿ ಕೊಡ್ತಾರೆ ಅವರು, ಸಬ್ಸಿಡಿ ಕೊಡ್ತಾರೆ. ಇನ್ನು ಉಳಿದದ್ದೆಲ್ಲ ನಾವು ಕೊಡ್ತೀವಿ. ಆಮೇಲೆ ಈಗ 25,000 ಕೊಡ್ತೀವಿ, 3 ವರ್ಷಕ್ಕೆ 5%
25,000 ಕೊಡ್ತಿರಲ್ಲ ರೈತರಿಗೆ, ಒಂದು ಎಕರೆಗೆ 25,000 ಕಡಿಮೆ ಆಯ್ತು ಅಂತ ನಂದು ವಿನಂತಿ. ಅದನ್ನು ಜಾಸ್ತಿ ಮಾಡಿ ಅಂತ.
ಕ್ಯಾಬಿನೆಟ್ ನಲ್ಲಿ ಚರ್ಚೆ ಮಾಡೋಣ.
ರೈಟ್, ಆಗ್ಬೋದು.
ಓಕೆ, ಅದು ನೆಗೋಷಿಯೇಟ್ ಮಾಡೋಣ ಅದ್ರ ಜೊತೆಯಲ್ಲಿ, ಅದಾದ್ಮೇಲೆ ಚರ್ಚೆ ಮಾಡೋಣ.
ರೈಟ್ ರೈಟ್, ಆಗ್ಬೋದು.
Thank you.
ಮುಂದೆ ನಾವು ಚಾಮರಾಜನಗರದ ಫಲಾನುಭವಿಗಳ ಕಡೆಗೆ ಹೋಗೋಣ, ಅವರ ಅಭಿಪ್ರಾಯವನ್ನು ಕೇಳೋಣ. ಹಾಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳೊಂದಿಗೆ ನೇರ ಸಂಪರ್ಕ, ನೇರ ಸಂವಾದ. ಇದೀಗ ಚಾಮರಾಜನಗರದ ಫಲಾನುಭವಿಗಳು, ನಮ್ಮ ಧ್ವನಿ ಕೇಳಿಸ್ತಾ ಇದೆಯಾ? ಮಾತಾಡಿ.
ಹಲೋ ಹಲೋ,
ಮಾತಾಡಿ, ಕೇಳಿಸ್ತದೆ.
ಮಾನ್ಯ ಮುಖ್ಯಮಂತ್ರಿ ಅವರಿಗೆ ನಮಸ್ಕಾರಗಳು. ನಮಗೆ
ಒಂದು ನಿಮಿಷ, ಚಾಮರಾಜನಗರ ಹೊನ್ನಾಳಿಲಿ ಇದು ಪ್ರೋಗ್ರಾಮ್ ಮಾಡ್ತಾ ಇದೀವಲ್ಲ, ಸುಮಾರು 3 ಮೆಗಾವ್ಯಾಟ್ ವರೆಗೆ ನಾವು ಇಲ್ಲಿ ವಿದ್ಯುತ್ ಸ್ಥಾವರ ಸ್ಥಾಪನೆ ಮಾಡಿದೀವಿ. ಸೆಸ್ಕಿಂದ ಈ ವರ್ಷ ಸುಮಾರು 950 ಮೆಗಾವಾಟ್ ಉತ್ಪಾದನೆ ಮಾಡಬೇಕು ಅಂತ ಇದ್ದೀವಿ. ಅದರಲ್ಲಿ ಸುಮಾರು 500 ಮೆಗಾವಾಟ್ ಈಗಾಗಲೇ ಎಲ್ಲ ಜಮೀನನ್ನ ಪರ್ಚೇಸ್ ತಗೊಂಡಿದ್ದಾರೆ. ತಗೊಂಡು ಇನ್ಸ್ಟಾಲ್ ಮಾಡ್ತಕ್ಕಂಥದ್ದಕ್ಕೆ ಚಾಲನೆ ಕೊಟ್ಟಿದ್ದೀವಿ. ಈಗ ಹೊನ್ನಾಳಿಯಲ್ಲಿ 3 ಮೆಗಾವಾಟ್ಗೆ ನಾವು ಚಾಲನೆ.
ರೈತರಿಗೆ ನಾವು ಅನುಕೂಲ ಮಾಡಿಕೊಟ್ಟಿದ್ವಿ. ಇದು ಮೈಸೂರಿನ ಇಡೀ ರಾಜ್ಯದಲ್ಲಿ ಪ್ರಥಮವಾಗಿ ತಲುಪಿಸಬೇಕು, ಅದು ಗೌರವ ನಿಮ್ಗೆ ಸಲ್ಲಬೇಕು ಅನ್ನುವಂಥ ಒಂದು ಪ್ರಯತ್ನವನ್ನ ನಾವು ನಮ್ಮ ಸೆಸ್ಕ್ ವತಿಯಿಂದ ಮಾಡ್ತಾ ಇದ್ದೀವಿ. ನಿಮ್ಮ ಆಶೀರ್ವಾದ ಸದಾ ಇರಲಿ ಅಣ್ಣ. ನಮ್ಮ ರೈತರು ಮಾತನಾಡ್ತಾರೆ ಸರ್.
ಹಲೋ, ನಮ್ಗೆ ಅದರಿಂದ ನಮ್ಗೆ ವೋಲ್ಟೇಜ್ ಚೆನ್ನಾಗಿದೆ. ಮೊದಲು ನೈಟ್ ಎಲ್ಲ ಕರೆಂಟ್ ಕೊಡ್ತಿದ್ರು, ಕಾರ್ಖಾನೆಗಳ ಕಾಟ ಇರೋದ್ರಿಂದ ಈಗ ಪ್ಲಾಂಟ್ನಿಂದ ಒಳ್ಳೆ ಇದು ಚೆನ್ನಾಗಿದೆ ಅಂತ. ವೋಲ್ಟೇಜ್ ಚೆನ್ನಾಗಿದೆ ಕರೆಂಟ್ಗಿಂತ. ಇವಾಗ ಇದು ವೋಲ್ಟೇಜ್ ಚೆನ್ನಾಗಿ ನೀರು ಪ್ರೆಷರ್ ಆಗಿ ಬೀಳ್ತಾ ಇದೆ. 300 ಆಳದಿಂದ ನೀರು ಪಂಪ್ ಇರ್ತಾ ಇದೆ. ಧನ್ಯವಾದ.
ಈಗ ಈ ಯೋಜನೆ ಆದ್ಮೇಲೆ ರೈತರು ರಾತ್ರಿ ಹೊತ್ತು ನೀರಾಯಿಸಲಿಕ್ಕೆ ಹೋಗ್ಬೇಕಾದಂತ ಅಗತ್ಯ ಇಲ್ಲ. 7 ಗಂಟೆ ಹಗಲೊತ್ತೇ ಕೊಡ್ತೀವಿ.
ಹೌದು ಸರ್.
ಈ ಹಗಲೊತ್ತು ಮಾಡೋದ್ರಿಂದ ರೈತರು ರಾತ್ರಿ ಹೊತ್ತು ಹೋಗ್ತಕ್ಕಂಥ ತಪ್ಪುತ್ತೆ. ಮತ್ತೆ 7 ಗಂಟೆ 3 ಬೇಸ್ 3 ಬೇಸ್ನಲ್ಲಿ ಗುಣಮಟ್ಟದ ವಿದ್ಯುತ್ ಸಿಗುತ್ತೆ.
ಕಾರ್ಖಾನೆಗಳ ಪ್ರಾಬ್ಲಮ್ನಿಂದ ಹೆಂಗಸರು ಮಕ್ಕಳ ತೋಟಕ್ಕೆ ಬರಕ್ಕೆ ಪ್ರಾಬ್ಲಮ್ ಆಯ್ತಾ ಇದೆ ಸರ್. ಇವಾಗ ಸೋಲಾರ್ ಪ್ಲಾಂಟ್ ಇಂದ ನಮ್ಗೆ ಬೆಳಗ್ಗೆ ಕರೆಂಟ್ ಆದ್ರಿಂದ ಅನುಕೂಲ.
ಹೌದೌದು. Okay okay, thank you.
Thank you sir, thank you sir.
ಇನ್ನು ಚಾಮರಾಜನಗರದಿಂದ ಕುಸುಮ್ ಬಿ ಸ್ಕೀಮ್ ಅಡಿಯಲ್ಲಿ ಶಿರಾದಲ್ಲಿ ಬಂಧುಗಳು ಕಾಯ್ತಾ ಇದ್ದಾರೆ. Sira, can you do Sira please? ನಮಸ್ಕಾರ ಶಿರಾದವರಿಗೆ,
ನಮಸ್ಕಾರ ಸರ್.
ಕೇಳಿಸ್ತಾ ಇದ್ದ? ಮಾತಾಡಿ ನೀವು.
ಈ ಯೋಜನೆ ಬಹಳ ಉತ್ತಮವಾಗಿದೆ ಸರ್. ಇದು
ಮುಖ್ಯಮಂತ್ರಿಗಳ ನಿಮ್ಮ ಜೊತೆ ಸಂವಾದ ಮಾಡಲಿದ್ದಾರೆ. ನೀವೇನಿದ್ರೆ ನೀವು ಮಾತಾಡಿ ಬೇಗ.
ನಮಸ್ಕಾರ ಸರ್, ತಮ್ಮೆಲ್ಲರಿಗೂ ನಮಸ್ಕಾರ. ಈ ಯೋಜನೆ ಬಹಳ ಫಲಪ್ರದವಾಗಿದೆ ಸರ್. ಇದರಿಂದ ನಮಗೆ ಬೆಳಿಗ್ಗೆ 8ರಿಂದ ಸಾಯಂಕಾಲ 5 ಗಂಟೆ ತನಕ ಕರೆಂಟ್ ಬರ್ತಾ ಇದೆ. ಬೆಳಗ್ಗೆ ನಮಗೆ ಮೊದಲೆಲ್ಲ ಫೀಸ್ ಹೋಗ್ತಿತ್ತು, ರಾತ್ರಿ ಹೊತ್ತು ಫೀಸ್ ಹೋದ್ರೆ ಹಾಕಕ್ಕೆ ಆಗ್ತಿರ್ಲಿಲ್ಲ. ಮತ್ತೆ TC ಹೋಗ್ತಿತ್ತು, ಮತ್ತೆ ಮೋಟರ್ಗಳು ಎದ್ದು ನಿಲ್ಸೋದು ಬಹಳ ಪ್ರಾಬ್ಲಮ್ ಆಗ್ತಿತ್ತು ಸರ್. ಆದ್ರೆ ಇದು ನಮಗೆ 6 ತಿಂಗಳಿಂದ ಯಾವುದೇ ಪ್ರಾಬ್ಲಮ್ ಇಲ್ಲದೆ ಬಹಳ ನೆಮ್ಮದಿಯಾಗಿ ಹಗಲೊತ್ತು ನೀರಾಯಿಸ್ಕೊಂಡು ಚೆನ್ನಾಗಿ ನಿದ್ದೆ ಮಾಡ್ತಾ ಇದ್ದೀವಿ ಸರ್. ನಿಮ್ಮಿಂದ ಬಹಳ ಅನುಕೂಲ ಐತೆ. ಈ ಯೋಜನೆನ ಇನ್ನೂ ಹೆಚ್ಚಿಗೆ ಮಾಡಬೇಕು ಅಂತ ನಿಮ್ಮಲ್ಲಿ ಮನವಿ ಮಾಡಿಕೊಂಡು ನಿಮಗೆ ಅನಂತ ಅನಂತ ನಮಸ್ಕಾರವನ್ನು ಹೇಳ್ತಾ ಇದ್ದೀವಿ ಸರ್.
ನಮ್ಮ ಸರ್ಕಾರ ಯಾವಾಗಲೂ ಕೂಡ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತಕ್ಕಂಥದ್ದೇ ನಮ್ಮ ಉದ್ದೇಶ. ನಾವು ಅನೇಕ ಉಪಯೋಗಗಳನ್ನ ರೈತರಿಗೆ ಮಾಡಿಕೊಟ್ಟಿದ್ದೀವಿ. ಅದರಲ್ಲಿ ಇದು ಒಂದು ಉಪಯೋಗ. ಇದು ರಾಜ್ಯ ಸರ್ಕಾರ 50% ಕೊಡ್ತದೆ ಕಾಂಟ್ರಿಬ್ಯೂಷನ್, ಇನ್ನು 30% ಕೇಂದ್ರ ಸರ್ಕಾರ, 20% ಇನ್ವೆಸ್ಟರ್ಸ್ ಇಂದ. ಗೊತ್ತಾಯ್ತೀರಪ್ಪ?
ಆಯ್ತು ಸರ್, ಆಯ್ತು ಸರ್, ಗೊತ್ತಾಯ್ತು ಸರ್, ಗೊತ್ತಾಯ್ತು ಸರ್.
ಏನು? ಕೇಂದ್ರ ಸರ್ಕಾರ ಕಡಿಮೆ ಕೊಟ್ಟರು ಕೂಡ ನಾವು ರೈತರಿಗೆ ಅನುಕೂಲ ಆಗಲಿ ಅಂತ ಹೇಳಿ ಈ ಯೋಜನೆಯನ್ನ ರಾಜ್ಯ ಸರ್ಕಾರದಿಂದ ಹೆಚ್ಚು ಕೊಟ್ಟು ಮಾಡ್ತಾ ಇದ್ದೀವಿ.
ಆಯ್ತು ಸರ್, ರೈತರ ಪರವಾಗಿ ತಮ್ಮೆಲ್ಲರಿಗೂ, ಎಲ್ಲರ ರೈತರ ಪರವಾಗಿ ನಿಮಗೆ ಅನಂತ ಅನಂತ ನಿಮ್ಮ ನಮನಗಳನ್ನು ಅರ್ಪಿಸ್ತಾ ಇದ್ದೀನಿ.
Thank you.
ಮುಖ್ಯಮಂತ್ರಿಗಳ ಜೊತೆಯಲ್ಲಿ ನೇರ ಸಂವಾದದಲ್ಲಿ ಭಾಗಿಗಳಾದಂತಹ ತಿಪಟೂರು, ತುಮಕೂರು, ಚಾಮರಾಜನಗರ, ಗದಗ, ಶಿರಾ ಎಲ್ಲ ಫಲಾನುಭವಿಗಳು.